मंदिर मंदिर
कितना? बीस बीस रुपए ना?
वो मंदिर जाएंगे?
ಜ ಪುರಿ
जगन्नाथ मंदिर।
मंदिर वो उधर तो नहीं?
हाँ,
मंदिर वहाँ तो नहीं, उधर।
जगन्नाथ मंदिर तीन किलोमीटर।
हाँ हाँ, जगन्नाथ
जगन्नाथ मंदिर जाएंगे?
हाँ जगन्नाथ।
मंदिर तीन किलोमीटर।
तीन किलोमीटर है वो।
इधर क्या है? तेरा
ಜಯ ಜಗನ್ನಾಥ್,
जय जगन्नाथ। सर्वार्थ जगन्नाथ की
ಜಯ. ಸ್ವಾಮಿ ಜಗನ್ನಾಥನ ದರ್ಶನಕ್ಕಂತ ಹೇಳಿ ಹೊರಟಿದ್ದೇವೆ. ಸೊ ಎಷ್ಟೋ ಜನರಿಗೆ ಕನ್ಫ್ಯೂಷನ್ ಇರ್ತದೆ, ಎಷ್ಟು ಗಂಟೆ ತನಕ ಗುಡಿ ತೆಗ್ದಿದ್ದಿರ್ತದ ಏನು ಎತ್ತು ಅಂತ ಹೇಳಿ.
हम्म
ಎಷ್ಟು ಗಂಟೆ ತನಕ ಜಗನ್ನಾಥ ಮಂದಿರ ಓಪನ್ ಇರ್ತದ ಅಂತ ಆನ್ಲೈನ್ದೊಳಗ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಅಂತ ಹಾಕ್ಯಾರ. ಆದ್ರೆ ಇಲ್ಲಿ ನಾವು ಕೇಳಿದಾಗ
दादा टाइम कितना ला?
ದಸ್ ಬಜ್ ರಹಾ ಹೈ.
पूरा दस बज रहा है।
हाँ
मंदिर पास छोड़ देंगे और पचास रुपया देंगे, पूरा मंदिर पास छोड़ देंगे। लेगरी मंदिर का पास छोड़ देंगे, डेढ़ सौ रुपया देंगे पूरा मंदिर पास।
क्या? हाँ नहीं नहीं,
अरे वो तो हाफ किलोमीटर दूर में छोड़ोगे, अब चल चल जाएंगे
अरे कितना मंदिर है उतना ही मंदिर के पास ही छोड़ो, सौ रुपए लो, करेक्ट है।
हाँ, हम मंदिर के सामने बोले थे, सौ रुपए बोले थे, नहीं तो नहीं, नहीं तो इधर ही छोड़ो।
वो मंदिर को।
हम
ಜಗನ್ನಾಥನ ದರ್ಶನ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ನಮಗೆ ಆಗ್ತದೆ. ಸೊ ಅದರಿಂದ ನಾವು ಬರೋದೇ ಸ್ವಲ್ಪ ತಡ ಆಯಿತು. ನಾವು ಹೆಂಗೆ ದರ್ಶನ ಮಾಡ್ಕೊಳ್ಬೇಕು ಅಂತ ಯಾರ್ದಾದ್ರೂ ಮನಸ್ಸಿನೊಳಗಿದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಜಗನ್ನಾಥನ ಅವಶ ಜಗನ್ನಾಥ ದೇವರ ದರ್ಶನಕ್ಕೆ ಅವಕಾಶ ಇದೆ. ಈಗ ಸಮಯ ಹತ್ತು ಗಂಟೆ ಆಗ್ತಾ ಇದೆ. ನಾನು, ಸರ್ವಾರ್ಥ, ಸರ್ವಾರ್ಥ ಅವರ ಮಮ್ಮ ಎಲ್ಲರೂ ರೆಡಿಯಾಗಿ ಹೊರಟಿದ್ದೇವೆ.
ಇದು ಎಲೆಕ್ಟ್ರಿಕ್ ಗಾಡಿ. ಸೊ ನಮಗಿಲ್ಲಿ ಹನುಮಂತೇವ್ರ ಗುಡಿ ಹತ್ರ ಹನುಮಾನ್ ಗುಡಿ ಅದ ಅಂತ ಹೇಳಿ ಅಲ್ಲಿ ನಾ ಅಲ್ಲೇ ಜಗನ್ನಾಥ ಅಂತ ನಾವು ರೂಮ್ ಮಾಡಿದ್ವಿ. ಸೊ ಇಲ್ಲಿಂದ ಮೂರು ಕಿಲೋಮೀಟ್ರು, ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳಾರ ಆಟೋ, ಎಲೆಕ್ಟ್ರಿಕ್ ಆಟೋ.
ಸೊ ಈ ರೀತಿಯಾಗಿ ನಮ್ಮ ದರ್ಶನದ ಒಂದು ಪಯಣ ನಡೀತಾ ಇದೆ. ಜಯ ಜಗನ್ನಾಥ್,
ಜಯ ಜಗನ್ನಾಥ್, ಜಗನ್ನಾಥ ಕೀ.
ಜಯ.
ಯಾಕೆ ಸರ್ವಾರ್ಥ?